ಹುಳ ಬೇಕಾ? ಹುಳ, ಹುಳ ತಿಂತೀರಾ? ಹುಸಿ ಇಲ್ಲ ಇಂಥವು. ಏನೋ ಹುಸಿಲ ಹುಳಗಳು, ಹುಸಿಲ ಬೇಕಾ? ತಿಂತೀರಾ? ಸಖತ್ತಾಗವೆ ಮಾತ್ರ. ನಮಸ್ಕಾರ, ನಮಸ್ಕಾರ. ಗೊಬ್ಬರ ತುಂಬ್ತಾನೆ. ಎಲ್ಲರಿಗೂ ಹಾಯ್, ಎಲ್ಲರಿಗೂ ಹಾಯ್, ಹಾಯ್, ಹಾಯ್. ಬರಲ್ಲ ನಾನು. ಅಯ್ಯೋ ಪಾಪ, ನೀವೆಲ್ಲ ಎಲ್ಲಿದ್ದೀರೋ, ಹೆಂಗೆ ಬರೋಕ್ಕಾಯ್ತದೆ? ಅಲ್ಲೇ ಕುತ್ಕೊಂಡು ನೋಡಿ ಸಾಕು. Thank you. ಹಾಂ, ಊಟ ಆಯಿತು ಆಗಲೇ. ಮುದ್ದೆ ಊಟ, ಉಪ್ಸಾರು, ಚಪಾತಿ ಇಂಥವು ಮಾತ್ರ ತಿನ್ನಬೇಕು ಇನ್ನೂ ಒಂದು 15 ದಿನ. ಉಸಿರಾಡಿ ಬೇಡ ಕೆಂಪಣ್ಣ. Thank you, thank you. ಕಾವು ಉದ್ದಾಗೋದು, ಕಾವು ಗುದ್ಲಿ ಕಾವು ಉದ್ದಾಗೋದು.
ಟ್ಯಾಕ್ಟ್ರ್ ಮೇಲೆ ಮಡ್ಗೀನಿ ಮೊಬೈಲ. ಸುಸ್ತಾಗೈತಾ ಕೆಂಪಣ್ಣ. ಒಂದು ಟ್ಯಾಕ್ಟ್ರು ಗೊಬ್ಬರ 4000 ರೂಪಾಯಿ. ಅದ ಅಂಡರ್ಗೆ ಬೇರೆ ಕೂಲಿ, ನಾನಾ ಥರ ಕೂಲಿ. ಇದು ತುಂಬಿಸ್ತೀನಿ ಅಂತಂದರೆ ಅವ್ರಿಗೆ ಬೇರೆ ಕೂಲಿ. ಹಟ್ಟಿಲಿರೋ ಕವರೆಲ್ಲ ಬರೀ ತಿಪ್ಪಿಲೇ ಇವೆ. ಸೋಪಿನ ಕವರು, ಹ್ಯಾಂಡ್ ಕವರು, ಶಾಂಪು, ಆ ಬಾಟ್ಲು, ಪ್ಲಾಸ್ಟಿಕ್ನವು ಸಾವಿರ ಕಾಲು ಬೇರೆ ಅವೆ ಆಳ್ಗೆರೆ ಇವು. ಎಲ್ಲರಿಗೂ ಆಯ್, ಎಲ್ಲರಿಗೂ ಆಯ್. ಸೈಡ್ you. ನಮಗೂ ಗೊಬ್ಬರ ಬೇಕಾ? ರಿಪ್ಲೈ ಮಾಡಿ ಕೆಂಪಣ್ಣ. ಏನಿಲ್ಲ, ನೋಡಿ ನೋಡಿ ರಿಪ್ಲೈ ಮಾಡಮ್ಮ. ಗೊಬ್ಬರ ಬೇಕಾ? ಬನ್ನಿ ಬನ್ನಿ, ಇಲ್ಲಿ ನಮ್ಮ ತಿಪ್ಪೆಲ್ಲ ಐತೆ, ಎಷ್ಟು ಬೇಕು? ಪ್ಯೂರ್ ಎಮ್ಮೆದು ನಾಟಿ ಗೊಬ್ಬರ ಇದು, ಇಲಾತಿ ಹಸಿಂದಲ್ಲ. ಇದು ಬೇರೆ ಲೊಳಕ ಬೆಳಿಗ್ಗೆ ಅಂತ ಅದೇ. Okay, thank you. Okay, bye bye. Okay, bye. ಏನು ಮಾಡೋದು ಇದು? ಇನ್ನೊಬ್ಬ ಬತ್ತೀನಿ ಅಂದ, ಎಲ್ಲ ಎಲ್ಲೋ ಬಂದಿಲ್ಲ ಇನ್ನು. ಗುದ್ಲಿ ಬೇರೆ ಲೂಸ್ ಆಗೋಯ್ತು, ಅಲ್ಲಾಡ್ತದೆ. ಇದೊಂದು ಸ್ವಲ್ಪ ರೆಡಿ ಮಾಡ್ತೀನಿ ಈಗ. ಬೇಡ, ಇದು ಇನ್ನೊಂದು ತಗೊಬಿಡಮ್ಮ, ಇಲ್ಲೇ ಇರಲಿ ಇದು. ಏನು ಇಷ್ಟಿಷ್ಟು ಉದ್ದ ಅವಲ್ಲ ಕಾವು ಇವು. ಯಾರೋ ಕಾಣೆ ಗುದ್ಲಿ.
ಇಲ್ಲ, ಬೆಡ್ ಹೊಡಿತಾವ್ರೆ, ಇಲ್ಲಿ ಗೊಬ್ಬರ ತುಂಬ್ತಾವೆ.
ಸಿದ್ಧ ಅವನೇ ಹೊಡಿಸ್ತಾವನೆ. ಸಿದ್ಧ ಸಿದ್ಧ.
ಏನಕ್ಕೆ ಬೆಡ್ ಅದು?
ಏ ಸೌತೆ ನೆಡಮ ಅಂತ ಅಂದ್ಬಿಟ್ಟು, ಸೌತೆ ಆಮೇಲೆ ಟೊಮೊಟೊ ತರಕಾರಿ ಮಾಡಮ್ಮ ಅಂದ್ಬಿಟ್ಟು. ಇಲ್ಲಿಗೆ ಹೂವಿನ ಗಿಡ ನೆಡಬೇಕು.
ಗೊಬ್ಬರ ಎಂತೀಗ?
ಅಲ್ಲಿಗೆ ಗೊಬ್ಬರ, ಇಲ್ಲಿಗೆಲ್ಲ.
ಬೆಡ್ ಬೇಕಾಗಕ್ಕೆ.
ಹಾಂ.
ಬೆಡ್ ಮೇಕ್ ಹಾಕಲ್ಲ, ಬೆಡ್ ಒಳಗೆ ಹಾಕ್ಬೇಕಲ್ಲ, ಕೈ ಬೆಡ್ ಮಾಡ್ಬೇಕಲ್ಲ ಮತ್ತೆ.
ಅದೇನೋ ಅವನು ಮೇಲೆ ಹಾಕುಮ ಅಂತಾನೆ.
ಬೆಡ್ ಮೇಕ್ ಹಾಕಿದ್ರೆ ಬೇರು ಮೇಕ್ ಬಂದದ, ಕೆಳಗೆ ಬೋದದ.
ಕೆಳಗೆ ಹೋಯ್ತದೆ, ರಸ ಇಳ್ಕತ್ತದಲ್ಲ ಗೊಬ್ಬರದ್ದು.
ಬೆಡ್ ಒಳಗೆ
ನಾನು ಹೇಳ್ದೆ ಅಂಡುಡಮ್ಮ ಅಂತ ಅಂದರೆ ಅವನು.
ನಾಲ್ಕೈದು ಮೇಗ್ಲ ಬೆಡ್ ಹೊಡ್ಬಿಟ್ಟು ಒಳಗೆ ಹಾಕ್ಬಿಟ್ಟು ಲೈಟಾಗಿ ಹಾಕಂದ್ರೆ ಹೆಂಗಿರಿ, ಬೇಸಿಗೆ ಟೈಮು ನೀರು ಜಾಸ್ತಿ ತಗೋತಾರ್ನಿಲ್ಲ.
ಹಾಂ,
ನೀವು ಬೆಡ್ ಹೈಟ್ ಆದ್ರೆ ನೀರು ಎಲ್ಲಿಗೆ ಕುಡ್ದದು?
ಅದು ಹೆಂಗೆ ಮಾಡೋಣ? ಮನೆ ಕೆಲಸನ ತೋರ್ತೀನಿ ನೋಡಿ. ಇಲ್ಲೇ ನಿಂತ್ಕೊಂಡು ಮನೆಯ ಅಲ್ಲಿ ಕಾಣ್ತೈತೆ ನೋಡಿ ಮನೆ. ಅಷ್ಟಕ್ಕೆ ನಿಂತೈತೆ. ಇನ್ನು ಮೇಲ್ಗಡೆ ರೂಮ್ ಕಟ್ಟಬೇಕು, ಅಷ್ಟಕ್ಕೆ ನಿಂತೈತೆ. ಹಾಂ, ಓಕೆ, thank you. ಸದ್ಯಕ್ಕಿನ್ನ ಸಿಕ್ಕಾಪಟ್ಟೆ ಕೆಲಸವೇ. ಹಾಂ, ಅವರು ಮನೇಲವರೇ, ಮಕ್ಕಳು ಮನೇಲವರೇ brother. Okay, thank you, thank you so much. ನಿಮ್ಮ ಪ್ರೀತಿ ಅಭಿಮಾನ ಇರಲಿ ಹಿಂಗೆ. ಧನ್ಯವಾದಗಳು. Thank you, thank you. ಅಲ್ಲಿದ್ನಾ?